ರಚನೆ ಜಯಲಕ್ಷ್ಮಿ ಹರಡುಗೋಡು, ಗಾಯನ ಮಾಲತಿ ಎಸ್ ಎನ್ ಭಟ್ ಕಾಕುಂಜೆ. ಮುದ್ದು ರಂಗ ಎನ್ನ ಕೂಡಿ ಏಕೆ ಆಡಬಾರದೋ, ಬಿದ್ದು ನಿನ್ನ ಕಾಲಿಗೆಲ್ಲ ಗಾಯವಾಗಬಾರದು. ಒಂದು ಮಾತು ಕೇಳು ಕಂದ, ಒಂದು ಮಾತು ಕೇಳು ಕಂದ ರಂಗ ನಿನ್ನ ಬೇಡುವೆ, ಚಂದದಿಂದ ಇಲ್ಲೇ ಆಡು ಗಂಧವನ್ನು ಪೂಸುವೆ. ಮುದ್ದು ರಂಗ ಎನ್ನ ಕೂಡಿ ಏಕೆ ಆಡಬಾರದೋ, ಬಿದ್ದು ನಿನ್ನ ಕಾಲಿಗೆಲ್ಲ ಗಾಯವಾಗಬಾರದು. ಕಳ್ಳ ನೀನು ಕದ್ದೆಯಂತೆ ಹಾಲು ಬೆಣ್ಣೆ ತುಪ್ಪವ, ಸುಳ್ಳು ಹೇಳಿ ಸುಂಕವನ್ನು ಕೇಳ್ದೆಯಂತೆ ಮಾಧವ. ಎಲ್ಲ ನಿನ್ನ ಮೇಲೆ ದೂರ ನಿಂದು ಇಲ್ಲಿ ತಂದರು, ಹೇಳು ಕಳ್ಳನಲ್ಲವೆಂದು ಕೇಳೆ ನಿನ್ನ ಬಾಲರು. ಮುದ್ದು ರಂಗ ಎನ್ನ ಕೂಡಿ ಏಕೆ ಆಡಬಾರದೋ, ಬಿದ್ದು ನಿನ್ನ ಕಾಲಿಗೆಲ್ಲ ಗಾಯವಾಗಬಾರದು. ಜಾಣರಂಗ ಮುದ್ದು ಬಾಲ ನನ್ನ ಮಾತನಾಲಿಸು, ವೇಣುನಾದ ಹೊಮ್ಮಿಸುತ್ತ ಗೋವ ನೀನು ಮೇಯಿಸು. ಬೆಣ್ಣೆ ಹಾಲನೊಂದಿಗೀವೆ ಮುತ್ತನೊಂದು ಗಲ್ಲಕ್ಕೆ, ಕಣ್ಣ ಮುಂದೆ ಆಟವಾಡು ಹೋಗಬೇಡ ದೂರಕ್ಕೆ, ಕಣ್ಣ ಮುಂದೆ ಆಟವಾಡು ಹೋಗಬೇಡ ದೂರಕ್ಕೆ. ಮುದ್ದು ರಂಗ ಎನ್ನ ಕೂಡಿ ಏಕೆ ಆಡಬಾರದು, ಬಿದ್ದು ನಿನ್ನ ಕಾಲಿಗೆಲ್ಲ ಗಾಯವಾಗಬಾರದು. ಮುದ್ದು ರಂಗ ಎನ್ನ ಕೂಡಿ ಏಕೆ ಆಡಬಾರದು, ಬಿದ್ದು ನಿನ್ನ ಕಾಲಿಗೆಲ್ಲ ಗಾಯವಾಗಬಾರದು. ಒಂದು ಮಾತು ಕೇಳು ಕಂದ ರಂಗ ನಿನ್ನ ಬೇಡುವೆ, ಚಂದದಿಂದ ಇಲ್ಲೇ ಆಡು ಗಂಧವನ್ನು ಪೂಸುವೆ, ಗಂಧವನ್ನು ಪೂಸುವೆ.